ನಮಸ್ತೆ ಎಲ್ಲರಿಗೂ, Prema's Journey ಚಾನಲ್ಗೆ ಸ್ವಾಗತ. ಇವತ್ತು ನಾವು ವೆಜ್ ರೋಲ್ ಮಾಡತ್ತೀವಿ. ಹಂಗೆ ನಾವು ಚಪಾತಿ ಮಾಡ್ಕೊಳತ್ತಿಲ್ರಿ, ಅದಕ್ಕೆ ಮೆಂತ್ಯನ ಹೆಚ್ಚಿ ಮತ್ತು ಕುದಿಸಿ ಹಾಕಿ ಚಪಾತಿ ಹಿಟ್ಟು ನಾದ್ಕೊಳತ್ತೀವಿ. ಅಂದ್ರೆ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳಿ. ಮೆಂತ್ಯನ ಹಂಗೆ ಹೆಚ್ಚು ಹಾಕ್ಕೊಂಡ್ರೆ ನಡಿತೈತ್ರಿ, ಆದ್ರೆ ಏನಾಗ್ತೈತೆ ಅಂದ್ರೆ ಚಪಾತಿ ಬಿರುಸಾಗ್ತಾವ. ಹಾಗಾಗಿ ಇದನ್ನು ಸ್ವಲ್ಪ ಕುದಿಸಿನೇ ಈ ಚಪಾತಿ ಹಿಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ನಾರ್ಮಲಾಗಿ ನೀವು ಮನೆ ಒಳಗೆ ಹೆಂಗೆ ಚಪಾತಿ ಹಿಟ್ಟು ನಾದ್ಕೋತೀರ ಹಂಗೆ ನಾದ್ಕೊಂಡು 10 ನಿಮಿಷ ಬಿಟ್ಬಿಡ್ಬೇಕ್ರಿ. ಚಪಾತಿ ಹಿಟ್ಟಂತೂ ರೆಡಿ ಆಗೈತಿ. ಇದನ್ನ 10 ನಿಮಿಷ ಬಿಟ್ಟು ಚಪಾತಿ ಮಾಡ್ಕೊಳ್ಳೋಣಂತ. ಅಲ್ಲಿವರೆಗೂ ನಾವು ಮಿಕ್ಸ್ ಬಾಜಿನ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಎಷ್ಟು ನೋಡ್ರಿ. ಅರ್ಧ ಕ್ಯಾಬೇಜ್, ಒಂದು ಸ್ವಲ್ಪ ಬಟಾಣಿ ತೊಗೊಂಡಿನಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, 2 ಮೆಣಸಿನ್ಕಾಯಿ, ಆಮೇಲೆ ಎರಡೇ ಎರಡು ಕ್ಯಾಪ್ಸಿಕಮ್ ಮತ್ತು 2 ಗಜ್ಜರಿ ಇಲ್ಲೇ ತೊಗೊಂಡೇನಿ. ಇವಿಷ್ಟನ್ನು ಇವೆಲ್ಲನೂ ಉದ್ದುದ್ದಗನ ಹೆಚ್ಕೋಬೇಕ್ರಿ. ಕೆಲವೊಂದನ್ನು ಹೆರ್ಜ್ಕೋಬೇಕಂತ ಅನ್ಸಿದ್ರೆ ಹೆರ್ಜ್ಕೊಳ್ಳೂ ಬಹುದು. ಮತ್ತು ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಚಿಟಪಟ ಅನಿಸ್ಕೊಂಡು ಅದಕ್ಕೆ ಎಲ್ಲ ಹೆಚ್ಚೇನು ಇಟ್ಕೊಂಡಿರ್ತೀವಿ ನೋಡ್ರಿ ಉದ್ದುದ್ದಗ, ಅದನ್ನ ಎಲ್ಲ ಹಾಕೊಂಡ್ಬಿಡ್ತೀನಿ. ಕರ್ಬೇವನ್ನ ನೀವು ಬೇಕಂದ್ರೆ ಹಾಕೋಬೋದು, ಬ್ಯಾಡಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಲ್ಲಿ ಹಾಕ್ಕೊಂಡೀನಿ. ಮತ್ತು ಉದ್ದುದ್ದಗೆ ಹೆಚ್ಚಿಟ್ಕೊಂಡಿರುವಂಥ ಎಲ್ಲ ವೆಜಿಟೇಬಲ್ಸನ್ನು ಹಾಕಿ ಸ್ವಲ್ಪ ಮೆತ್ತಗಾಗುವವರೆಗೂ ಅದನ್ನು ಎಣ್ಣೆ ಒಳಗನ ಬಾಡಿಸ್ಬಿಡ್ತೀನಿ ರೀ. ಒಗ್ಗರಣೆ ಮಾಡುವಾಗ ಚಂದಗ ಬೇಯ್ಲಿ ಅಂತ ಹೇಳಿ ನೀರು ಮುಟ್ಸಕ್ಕೆ ಹೋಗ್ಬೇಡ್ರ. ಮತ್ತು ಇದು ಕೊಟ್ಟ ನೀರು ಮುಟ್ಟಿಸ್ಲಾರ್ದಂಗೆ ಎಣ್ಣೆ ಒಳಗನ ತಳಸ್ಕೋಬೇಕು ಇದನ್ನು. ಅದು ಎಣ್ಣೆ ಒಳಗನ ಬೇಯುವಾಗನ ಸ್ವಲ್ಪ ಉಪ್ಪು ಹಾಕೊಂಬಿಡ್ರಿ, ಅಂದ್ರೆ ಜಲ್ದಿನ ಮೆತ್ತಗಾಗ್ತಾವ ವೆಜಿಟೇಬಲ್ಸ್ ಅಂತ ಹೇಳಿ. ಇಲ್ಲಿ ಒಂದು ಚಿಟ್ಕೆ ಆಗುವಷ್ಟು ಅರಿಶಿನ ಹಾಕೊಂಡೀನಿ. ಆಮೇಲೆ ಸ್ವಲ್ಪ ಮಸಾಲೆ ಹಾಕೊಂಬಿಡ್. ನಾನಿಲ್ಲೇ ವೆಜ್ ರೋಲ್ ಮಾಡತ್ತೀನಿ. ಈ ವೆಜ್ ರೋಲಿಗೆ ಚೀಸ್ ಏನೆಲ್ಲ ಹಾಕ್ಬಿಟ್ರೆ ವೆಜ್ ಚೀಸ್ ರೋಲ್ ಆಗುತ್ತೆ. ಅದು ಮಾತ್ರ ಅನಾಹುತ ಆಗಿರುತ್ತೆ. ತರಿಸ್ಬೇಕಾಗಿತ್ರಿ, ಬಟ್ ಹಾಕಿಲ್ಲ ಇಲ್ಲಿ ನಾನು. ಸ್ವಲ್ಪ ಟೊಮೊಟೊ ಸಾಸ್ ಮತ್ತು ಸೋಯಾ ಸಾಸ್ ಹಾಕ್ಬಿಟ್ರೆ ರೆಡಿ ಆಯ್ತು ನೋಡ್ರಿ ಬಾಜಿ. ಯಾರ್ಯಾರೆಲ್ಲ ಈಗೀಗ ಅಡ್ಗೆ ಕಲ್ಕೊಳಕತ್ತೀರಿ, ಇದನ್ನ ಮಾತ್ರ ಟ್ರೈ ಮಾಡ್ಬೋದು. ಹೆಲ್ದಿನೂ ಇರುತ್ತೆ, ಆಮೇಲೆ ರುಚಿನೂ ಇರ್ತೈತಿ, ಕ್ವಿಕ್ನ ಆಗುತ್ತೆ, ಈಸಿನೂ ಐತಿ. ಮಕ್ಕಳಿಗೆ ಇದ್ರೊಳಗೆ ಚೀಸ್ ಇಟ್ಟು ರೋಲ್ ಮಾಡಿ ಕೊಟ್ಬಿಟ್ರೆ ಹೊರಗಲ್ ತಿಂಡಿನ ಮರೆತು ಬಿಟ್ಬಿಡ್ತಾರ. ಬರೀ ಮನಿಯೊಳಗೆ ಅದನ್ನ ಮಾಡ್ಕೊ ಹಿಂಗ ಮಾಡ್ಕೊಡು ಅಂತ ಹೇಳಿ ಗಂಟೆ ಬಿದ್ದು ಮಾಡಿಸ್ಕೊಂಡು ತಿಂತಾರ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಹೊಸ ಕಂಟೆಂಟ್ ಜೊತೆ ಹೊಸ ರೆಸಿಪಿ ಜೊತೆ ಸಿಗೋಣ ಅಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.